ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಉತ್ತಪ್ಪ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ, ಟೇಸ್ಟಿಯಾಗಿ, ರುಚಿಯಾಗಿ, ಸ್ಪಾಂಜ್ ಥರ ಇರುವಂಥ ಒಂದು ಉತ್ತಪ್ಪಂ. ಇವಾಗ ಉತ್ತಪ್ಪಂ ಮಾಡೋದಕ್ಕೆ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಸಬ್ಬಕ್ಕಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸ್ವಲ್ಪ. ಇದನ್ನು ಎಲ್ಲ ದೋಸೆ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡೋಣ. ದೋಸೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಟಿದ್ದೆ ರಾತ್ರಿಯೇ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡೋಕೆ ಬೇಗ ಆಗುತ್ತೆ ಅಂತ. ಇವಾಗೆಲ್ಲ ಕಟ್ ಮಾಡಿರೋದೆಲ್ಲನೂ ಅದ್ರ ಒಳಗಡೆ ಹಾಕ್ಕೊಳ್ಳೋಣ. ಬಟಾಣಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಒಂದು ಕ್ಯಾರೆಟ್ನ ತೊಗೊಂಡು ಕ್ಯಾರೆಟ್ನು ಕೂಡ ತುರ್ಕೋಬೇಕು. ಈ ಉತ್ತಪ್ಪಂ ತಿನ್ನೋದಕ್ಕೆ ಚಟ್ನಿ ಬೇಡ, ಏನು ಬೇಡ, ಸಾಂಬಾರು ಬೇಡ, ಹಾಗೇ ತಿನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದಕ್ಕೂ ಕ್ಯಾರೆಟ್ ತುರ್ಕೊಂಡು ಹಾಕ್ಕೊಳ್ಳೋಣ. ಒಂದು ಕ್ಯಾರೆಟ್ ಹಿಂಗೆ ತುರ್ಕೊಂಡಿದ್ದೀನಿ, ಅದರೊಳಗಡೆ ಹಾಕಿ ಮಿಕ್ಸ್ ಮಾಡೋಣ. ತುಂಬ ಈಸಿಯಾಗಿ ದೋಸೆ ಇಟ್ಟಿದ್ರೆ ಈ ಥರ ಎಲ್ಲ ಸೊಪ್ಪುಗಳೆಲ್ಲ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಒಂದು ಆಮ್ಲೆಟ್ ತಿಂತಾರಲ್ಲ ಆ ಥರ ಇರುತ್ತೆ. ಇವಾಗ ಇಲ್ಲಿ ತವ ತೊಗೊಂಡಿದ್ದೀನಿ. ತವಾಗೆ ಅಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಫಸ್ಟು ಕಾದಿದೆ ತವ. ಇವಾಗ ಉತ್ತಪ್ಪಮ್ನ ಹಾಕ್ಕೊಳ್ತಿದ್ದೀನಿ. ಒಂದು ಸೌಟು ಬಿಡ್ತೀವ ಹಾಗೇ ಬಿಟ್ಬಿಡಬೇಕು, ಜಾಸ್ತಿ ಹರಡ್ಸೋಕೆ ಹೋಗಬೇಡಿ ದೋಸೆ ಥರ. ಇದು ದಪ್ಪಾಗೇನೆ ಇದ್ರೇ ಚೆನ್ನಾಗಿರೋದು ಉತ್ತಪ್ಪಂ. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಮೇಲೊಂದು ಸ್ವಲ್ಪ ಅಥವಾ ತುಪ್ಪ, ನಿಮಗೆ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕ್ಕೊಳ್ಳಿ, ಬೆಣ್ಣೆ ಇಷ್ಟ ಆದರೆ ಬೆಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ, ಯಾವುದಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ಉಲ್ಟಾ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕಾಣಿಸ್ತಾ ಇದೆಯಲ್ಲ. ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಮತ್ತು ಎರಡನೇದು ಹಂಗೆ ಹಾಕ್ಕೊಳ್ಳೋಣ. ತುಂಬ ಈಸಿಯಾಗಿ ಬೆಳಿಗ್ಗೆ ಹೊತ್ತು ಎಲ್ಲ ರಾತ್ರಿನೇ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಹೊತ್ತು ಬೇಗನೆ ಆಗುತ್ತೆ ಉತ್ತಪ್ಪಂ. ದೋಸೆ ಇಟ್ಟಿದ್ರೆ ಸಾಕು. ಎರಡನೇದು ರೆಡಿಯಾಗಿದೆ. ಬಾಕ್ಸಿಗೆ ಹಾಕಿದ್ರು ಕೂಡ ಇದು ಬಾಕ್ಸಲ್ಲೂ ಕೂಡ ಅದು ಒಣಗಲ್ಲ, ಡ್ರೈ ಆಗಲ್ಲ, ಹಂಗೇ ಸಾಫ್ಟಾಗಿರುತ್ತೆ. ನೀವು ಚಟ್ನಿ ಏನು ಹಾಕಲ್ಲ ಅಂದ್ರೂ ಕೂಡ ಹಂಗೆ ತಿನ್ಕೊಬರ್ತಾರೆ ಮಕ್ಕಳು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಹಾಗಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಉತ್ತಪ್ಪಂ ರೆಡಿಯಾಗಿದೆ, ಇಷ್ಟ ಆಗಿದೆ ಅನ್ಕೋತೀನಿ ಎಲ್ಲರಿಗೂ. ಬನ್ನಿ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ನೋಡಿ ಸಾಫ್ಟಾಗಿ ಹೆಂಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ದಪ್ಪಾಗಿ ಸಾಫ್ಟಾಗಿದೆ. ದಪ್ಪನೇ ಮಾಡ್ಕೋಬೇಕು ಇದನ್ನು. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. Thank you, bye.